ನಾಲಾಯಕ್ ಮುನಿರತ್ನ ಏನಿವತ್ತು BBMP ಗುತ್ತಿಗೆದಾರರಿಗೆ 30 ಲಕ್ಷದ ಲಂಚದ ಬೇಡಿಕೆ ಇಟ್ಟಿರುವುದಲ್ಲದೆ ಒಬ್ಬ ಭ್ರಷ್ಟ MLA ಇವತ್ತು ಪ್ರಜೆಗಳಿಂದ ಓಟ್ ತಗೊಂಡು ಪ್ರಜೆಗಳಿಗಾಗಿ ಒಂದು ಏನು ಬೆಂಗಳೂರು ನಗರದಲ್ಲಿರುವಂಥ RR ಮತಕ್ಷೇತ್ರವನ್ನು ಉದ್ಧಾರ ಮಾಡುತ್ತಾರೆ ಅಂತೇಳಿ ನಾವು ಇವತ್ತು ಅಲ್ಲಿರುವಂಥ ಜನಗಳು ಇಂಥ ನಾಲಾಯಕ್ MLAಗಳಿಗೆ ಓಟ್ ನೀಡಿದರೆ ಇವತ್ತು ಗುತ್ತಿಗೆದಾರರು ಲಂಚ ಕೊಟ್ಟಿಲ್ಲ ಅಂತ ಹೇಳಿ ಗುತ್ತಿಗೆದಾರರ ಜೊತೆ ಫೋನಲ್ಲಿ ಮಾತಾಡಬೇಕಾದ್ರೆ ಒಂದು ಜಾತಿಯನ್ನು ಜಾತಿ ನಿಂದನೆ ಮಾಡುತ್ತಾ ಮಾತಾಡುವಂಥ ಇವನು ರಾಜಕೀಯಲ್ಲಿ ಆಲ್ರೆಡಿ ಈಗ ಸುಮಾರು ವರ್ಷಗಳಿಂದ ರಾಜಕೀಯಲ್ಲಿ ರಾಜ ರಾಜಕೀಯಲ್ಲಿ ಏನೋ ಒಂದು ಒಳ್ಳೆಯ ಹೆಸರು ಮಾಡಿರುವಂಥ ಮುನಿರತ್ನ ಇವತ್ತು ಈ ರೀತಿ ಒಂದು ಜಾತಿಯ ವ್ಯಕ್ತಿಯನ್ನು ನಿಂದನೆ ಮಾಡುವಂಥ ಕೆಲಸ ಮಾಡಿದ್ಯಾ? ಇದು ನೀನೊಬ್ಬ ಏನು ಇಷ್ಟು ವರ್ಷ ರಾಜಕೀಯದಲ್ಲಿ ಮಾಡಿದ್ದನ್ನು ಕಳೆದುಕೊಳ್ಳುವಂಥ ಕೆಲಸ ನೀವು ಮಾಡಿದ್ಯಾ ಮುನಿರತ್ನವರೇ? ದಯವಿಟ್ಟು ನೀವು ಯಾವುದೇ ಜಾತಿಯ ಜನಾಂಗಕ್ಕಾಗಲಿ ಗೌರವ ಕೊಡುವಂಥ ಕೆಲಸ ಮಾಡಬೇಕಾಗಿತ್ತು. ಇದರಿಂದ ಕೂಡ ಹಾಗೆ ಏನಿವತ್ತು ತಮಿಳನ್ನ ಎತ್ತಿಡಿದು ಮಾತಾಡುವಂಥ ಕೆಲಸ ಮಾಡಿದಿರಿ. ಅವತ್ತು ಏನು ಕನ್ನಡರಿಗೆ ಹೊಡಿರಿ ನಾನು ನಿಂತೀನಿ ಅಂತ ಹೇಳುವಂಥ ಹೇಳಿಕೆಯನ್ನು ಕೊಟ್ಟಿದ್ದಿ. ಹಾಗಾಗಿ ನೀನು ಇವತ್ತು ಕರ್ನಾಟಕದ ಜನರ ಓಟುಗಳನ್ನು ತಗೊಂಡು, ಕರ್ನಾಟಕ ಜನರ ದುಡ್ಡುಗಳನ್ನು ತಗೊಂಡು, ಕರ್ನಾಟಕದ ಜನರ ಟ್ಯಾಕ್ಸ್ನ ಕಲೆಕ್ಟ್ ಮಾಡ್ಕೊಂಡು ಇವತ್ತು ಸರ್ಕಾರ ನಡೆಸ್ತಾ, ಸರ್ಕಾರ ಕೊಡುವಂಥ ಆ ದುಡ್ಡಲ್ಲಿ ನೀನು MLA ಆಗಿ ಆ ದುಡ್ಡನ್ನು ಖರ್ಚು ಮಾಡುವಂಥ ಕೆಲಸ ಮಾಡ್ತಾ ಇದೆಯಾ? ಹಾಗಾಗಿ ಮತ್ತು ಇವತ್ತು ಗುತ್ತಿಗೆದಾರರಿಗೆ ಶಾಮೀಲಾಗಿ 30 ಲಕ್ಷ ಬೇಡಿಕೆ ಇಟ್ಟಿದ್ದಲ್ಲದೆ ಅವರಿಗೆ ಜೀವ ಬೆದರಿಕೆ ಹಾಕುವಂಥ ಕೆಲಸ ನೀನು ಮತ್ತು ನಿನ್ನ ಹಿಂಬಾಲಕರು ಮಾಡಿದ್ರಂತ ಈಗ ಆಲ್ರೆಡಿ ವಿಡಿಯೋಗಳು ವೈರಲ್ ಆಗ್ತಿದೆ. ಅದಾದರೂ ಕೂಡ ಮತ್ತೆ ಒಂದು ಜಾತಿ ಅಷ್ಟು ಕೆಟ್ಟ ಶಬ್ದಗಳನ್ನು ಬಳಸಿ ಮಾತಾಡಿದ್ದು ಖಂಡನೀಯ. ನಾವು ಏನು ದಲಿತರು ಏನಾದ್ರು ಮನಸ್ಸು ಮಾಡಿದ್ರೆ ನೀನು ಎಲ್ಲಿರ್ತೀಯ ಅಲ್ಲಿ ಬಂದು ಒಂದು ಹೋರಾಟ ಮಾಡುವಂಥ ಕೆಲಸ ಆಗಿರ್ಬೋದು, ಬೇರೆ ಬೇರೆ ಏನು ಇವತ್ತು ನೀನು ಪಾಠ ಕಲಿಸುವಂಥ ಕೆಲಸ ನಾವು ಮಾಡ್ತೀವಿ. ಆದರೆ ಇವತ್ತು ಈ ದೇಶದಲ್ಲಿ ದಲಿತರು ಶಾಂತಿಯುತೆಯಿಂದ ಇದೀವಿ ಅಂತೇಳಿ ಈ ದೇಶ ಶಾಂತಿ ಇದೆ. ಹಾಗಾಗಿ ಮುನಿರತ್ನ ಕೂಡಲೇ ನೀನು ಈ ವಿಷಯದಲ್ಲಿ ಜಾತಿ ಎತ್ತಿರುವಂಥ ವಿಷಯದಲ್ಲಿ ಕ್ಷಮೆ ಕೇಳಬೇಕು. ಯಾರಿಗೆ ಬೈದಿದೆಯೋ ಅವ್ರ ಹತ್ರ ಕ್ಷಮೆ ಕೇಳುವಂಥ ಕೆಲಸ ನೀವು ಮಾಡಬೇಕು. ಏನಿವತ್ತು ದಲಿತರ ಪರ ಅಂತೇಳಿ ಕರ್ನಾಟಕ ಸರ್ಕಾರ ಏನಿವತ್ತು ಸರ್ಕಾರ ರಚಿಸಿಕೊಂಡಿದೆ, ಸಾವಿರಾರು ಓಟುಗಳನ್ನು ಪಡೆದು ದಲಿತರ ಪರವಾಗಿ ಇದೀವಿ ಅಂತ ಹೇಳ್ತೀರಾ. ದಲಿತರಿಗೆ ಅನ್ಯಾಯ ಆಗಿದೆ. ಈ ಅನ್ಯಾಯದಲ್ಲಿ ಜಾತಿ ಎತ್ತಿ ಬೈಯುವಂಥ ಏನು ಆರ್ ಆರ್ ನಗರದ ಮತಕ್ಷೇತ್ರದ MLA Munirathna ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ಇಲ್ಲದಿದ್ದರೆ ಇಡೀ ರಾಜ್ಯಾದ್ಯಂತ ಇಡೀ ಪ್ರತಿ 31 ಜಿಲ್ಲೆಗಳಲ್ಲಿ ಈ ಏನು MLA ಏನು ಮಾತಿನ ಮೇಲೆ ಹಿಡಿತ ಇರಲಾರಂಥ ಭ್ರಷ್ಟ MLA, ಲಂಚಕೋರ MLA ಮುನಿರತ್ನ ವಿರುದ್ಧ 31 ಜಿಲ್ಲೆಗಳಲ್ಲಿ ಹೋರಾಟ ಮಾಡುವಂಥ ಕೆಲಸ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮಾಡ್ತಿದೆ. ದಯವಿಟ್ಟು ಏನು ಸಮಾಜ ಕಲ್ಯಾಣ ಮಿನಿಸ್ಟರ್ ಆಗಿರುವಂಥ ಎಸ್ ಸಿ ಮಹಾದೇವ್ ಸಾಹೇಬ್ರೆ, ಇಂಥವ್ರನ್ನ ಕೂಡಲೇ ಬಂಧಿಸುವಂಥ ಕೆಲಸ ಮಾಡಬೇಕು. ಇವತ್ತೇನು ಇದೇ ನಮ್ಮ ಸಮುದಾಯದ ನಾಯಕರು ಜಿ ಪರಮೇಶ್ವರರಾವ್ ಹೋಮ್ ಮಿನಿಸ್ಟರ್ ಕೂಡಲೇ ಇಂಥವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಬೇಕು. ನಮ್ಮ ಹೋರಾಟಗಳನ್ನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಆಗುವಂಥದ್ದು ತಡೆಯುವಂಥ ಕೆಲಸ ಇವತ್ತು ಕರ್ನಾಟಕ ಸರ್ಕಾರ ಮಾಡ್ಬೇಕಂತೇಳಿ ಈ ಹೋರಾಟದ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಜೈ.